ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂ ಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಮುಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂಸಃ ಪ್ರೀಯಂತಾಂ ದುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರ ಪದಾಶ್ರಯ ಯದ್ದುಗ್ಧಮು
ಉಪಜೀವಂತಿ ಕವಯಸ್ತರ.
ಕವಯಸ್ತರ್ಣಕಾ ಇವ ಸ್ವಸ್ಥಸ್ತು ಸತಾಂ. ಹರಿ ಓಂ. ಮೇಘ ಅವರು ಹೇಳಿ. ಆವಾಮನುಗತೌ ಸೂರ್ಯಂ
ಆವಾಮನುಗತೌ ಸೂರ್ಯಂ ಆವಾಮನುಗತೌ ಸೂರ್ಯಂ
ಉದಯಂತಮಥೋದಯೇ
ಉದಯಂತಮಥೋದಯೇ ಉದಯಂತಮಥೋದಯೇ
ಆಮಧ್ಯಾಹ್ನ ಆಮಧ್ಯಾಹ್ನಗತೆ ಶೌರ್ಯಾತ್
ಆಮಧ್ಯಾಹ್ನಾಗತೆ ಶೌರ್ಯಾತ್ ಆಮಧ್ಯಾಹ್ನಾಗತೆ ಶೌರ್ಯಾತ್
ಮೋಹೋ ಮಹಾನಭೂತ್.
ತತೋ ಮೋಹೋ ಮಹಾನಭೂತ್ ತಥೋ ಮೋಹೋ ಮಹಾನಭೂತ್.
ಅಥ ಆವಾಂ ಉದಯೇ ಉದ ಉದಯಂತಂ ಸೂರ್ಯಂ ಅನುಗತೌ. ನಾವು ಉದಿಸುವ ಸೂರ್ಯನ ಕಡೆಗೆ ಹಾರ್ಲಿಕ್ಕೆ ಶುರು ಮಾಡಿದ್ವಿ. ಮಧ್ಯಾಹ್ನದ ತನಕ ಹಾರಿದ್ದೇವೆ ಸೂರ್ಯನ ಕಡೆಗೆ. ಮಧ್ಯಾಹ್ನ ಆಗುವಷ್ಟರಲ್ಲಿ ಬಿಸಿ ಜಾಸ್ತಿ ಆಗಿ ಮೋಹಕ್ಕೊಳಗಾಗಿ ತಲೆ ಸುತ್ತು ಬಂದು ಬಿದ್ವಿ. ಆ ಮಧ್ಯಾಹ್ನ ಗತೆ ಶೌರ್ಯ, ಶೌರ್ಯಾತ್ ಅಂತಂದ್ರೆ ತುಂಬಾ ಹಿಡಿದ ಕಾರ್ಯವನ್ನ ಮುಗಿಸುವ ಹಠ ಇತ್ತು. ಮುಟ್ಟಿಯೇ ಮುಟ್ಟೇವೆ, ಸೂರ್ಯನನ್ನು ಹೋಗಿ ಮುಟ್ಟಿ ಬರಬೇಕು ಅಂತ.
ಆದರೆ ಮಧ್ಯಾಹ್ನ ಆಗುವಷ್ಟರಲ್ಲಿ ಮೋಹಾತ್ ಮಹಾನ್ ಮೋಹ ಅಭೂತ್, ತುಂಬಾ ಜೋರಾಗಿ ನಮಗೆ ಪ್ರಜ್ಞೆ ತಪ್ಪುವ ಸ್ಥಿತಿ ಬಂತು. ಉದಯ ಉದಯಂತಂ ಸೂರ್ಯಂ ಉದಯೇ ಉದಯ ಸಮಯೇ ಉದಯಂತಂ ಸೂರ್ಯಂ ಆವಾಂ ಅನುಗತೌ, ನಾವಿಬ್ರು ಅನುಸರಿಸಿದೆವು. ಉದಿಸುತ್ತಿರುವ ಸೂರ್ಯನನ್ನು ಬೆಳಗಿನ ಹೊತ್ತು ಅನುಸರಿಸಿದೆವು. ಎಲ್ಲಿವರೆಗೆ? ಆ ಮಧ್ಯಾಹ್ನಗತೆ, ಪರಾಕ್ರಮದ ಪ್ರಯೋಗಕ್ಕಾಗಿ ಮಧ್ಯಾಹ್ನ ತನಕ ಕೂಡ ನಾವು ಅನುಸರಿಸಿ ಹೋದೆವು. ಆಮೇಲೆ ಮಹಾಮೋಹ, ತುಂಬಾ ದೊಡ್ಡ ರೀತಿಯಲ್ಲೇ ನಮಗೆ ಮೂರ್ಛೆ ಬಂತು. ಮಹಾನ್ ಮೋಹ ಅಂದ್ರೆ ಮೂರ್ಛ ಅಂತ ಅರ್ಥ, ಪ್ರಜ್ಞೆ ತಪ್ಪುದೆ ಮಹಾಮೋಹ. ಬರೀ ಮೋಹ ಅಂದ್ರೆ ಯಾವುದೋ ಒಂದರ ಬಗ್ಗೆ ಅತಿಯ ಅದು ತಪ್ಪೋ ಸರಿನೋ ಅಂತ ಗೊತ್ತಿಲ್ಲದೆ ಅದೇ ಬೇಕು ಅಂತ ಹಠಕ್ ಬೀಳುದು. ಇದು ಆ ಹಠದ ಮುಂದುವರಿದ ಭಾಗ, ಅದನ್ನು ತಡಿಲಿಕ್ಕಾಗದೆ ಪ್ರಜ್ಞೆ ತಪ್ಪುದು.
ಹೌದು.
ಅಥ ಆ ಸರಿ, ಆವಾಂ ದ್ವಿತೀಯ ವಿಭಕ್ತಿ, ಆ ಪ್ರಥಮ ವಿಭಕ್ತಿ ದ್ವಿವಚನ, ಅಹಂ ಆವಾಂ ವಯಂ. ಅನುಗತೌ ಅನುಗತಃ ಅನುಗತೌ ಪ್ರಥಮ ವಿಭಕ್ತಿ ದ್ವಿವಚನ.
ದ್ವಿತೀಯ ದ್ವಿವಚನ.
ಸೂರ್ಯಂ ಉದಯಂತಂ ಎರಡೂ ಕೂಡ ದ್ವಿವಚನ ಪ್ರಥಮ
ದ್ವಿತೀಯ ದ್ವಿತೀಯ
ಪುಲ್ಲಿಂಗ ದ್ವಿತೀಯ ವಿಭಕ್ತಿ ಏಕವಚನ. ಆ ಉದಯನ್ ಉದಯಂತೌ ಉದಯಂತಃ ಉದಯಂತಂ ದ್ವಿತೀಯ ವಿಭಕ್ತಿ ಏಕವಚನ ಅದು ಕೂಡ. ಅಥ ಅವ್ಯಯ ಉದಯೇ ಸಪ್ತಮಿ ವಿಭಕ್ತಿ ಏಕವಚನ.
ಸಪ್ತಮಿ.
ಉದಯೇ ಅಂತಂದ್ರೆ ಉದಯವಾಗುವ ಜಾಗದಲ್ಲಿ, ಉದಯಾಚಲ ಪರ್ವತದ ಸಮೀಪದಲ್ಲಿ ನಾವು ಉದಯನ ಉದಯಗೊಳ್ಳುತ್ತಿರುವ ಸೂರ್ಯನೆಡೆಗೆ ಹಾರಿದೆವು. ಉದಯೇ ಸಪ್ತಮಿ ಏಕ, ಆ ಅದು ಉಪಸರ್ಗ ಅಥವಾ ಆ ಅನ್ನೋದು ಉಪಸರ್ಗ ಅಲ್ಲ, ಆ ಅನ್ನೋದು ಅವ್ಯಯ. ಆ ಅಂದ್ರೆ ಪರ್ಯಂತ ಅಂತ ಅರ್ಥ, ಅಲ್ಲಿ ತನಕ. ಆ ಮಧ್ಯಾಹ್ನಗತೇ
ಅಂದ್ರೆ ಇಲ್ಲ, ಕೆಲವು ಬಾರಿ ಆ ಅಂತ ಹೇಳಿದ್ರೆ ಉಪಸರ್ಗ.
ಉಪಸರ್ಗ, ಆ ಉಪಸರ್ಗ ಇದೆ ಇಲ್ಲಿ, ಉಪಸರ್ಗ ಅಲ್ಲ.
ಇದೆ.
ಮಧ್ಯಾಹ್ನಗತೇ ಮಧ್ಯಾಹ್ನ ಪರ್ಯಂತಾಯ ಗತಿ ಮಧ್ಯಾಹ್ನ ಗತಿ. ಆ ಷಷ್ಠಿ ಏಕವಚನ ಮಧ್ಯಾಹ್ನಗತೇ. ಶೌರ್ಯಾತ್ ಪಂಚಮಿ ಏಕ, ತತಃ ಅವ್ಯಯ, ಮೋಹಃ ಪುಲ್ಲಿಂಗ ಪ್ರಥಮ ಏಕ, ಮಹಾನ್ ಪುಲ್ಲಿಂಗ ಪ್ರಥಮ ಏಕ, ಅಭೂತ್ ಲುಂಗ್ ಪ್ರಥಮ ಏಕ. ಚೈತನ್ಯವರು ಹೇಳಿ.
ಭ್ರಾತಾ ಸಂತಪ್ಯಮಾನೋ ಮೇ
ಭ್ರಾತಾ ಸಂತಪ್ಯಮಾನೋ ಮೇ ಭ್ರಾತಾ ಸಂತಪ್ಯಮಾನೋ ಮೇ.
ಪಕ್ಷಾಭ್ಯಾಂ ರಕ್ಷಿತೋ ಮಯಾ.
ಪಕ್ಷಾಭ್ಯಾಂ ರಕ್ಷಿತೋ ಮಯಾ ಪಕ್ಷಾಭ್ಯಾಂ ರಕ್ಷಿತೋ ಮಯಾ.
ದಗ್ಧಪಕ್ಷೋಪತನ್ ಅತ ದಗ್ಧಪಕ್ಷೋಪತಂ ಪಶ್ಚಾತ್.
ದಗ್ಧಪಕ್ಷೋಪತಂ ಪಶ್ಚಾತ್ ದಗ್ಧಪಕ್ಷೋಪತಂ ಪಶ್ಚಾತ್.
ಪುಣ್ಯ ಇವಾಂಬರಾತ್.
ಕ್ಷೀಣಪುಣ್ಯ ಇವಾಂಬರಾತ್ ಕ್ಷೀಣಪುಣ್ಯ ಇವಾಂಬರಾತ್.
ನಾವು ಇಬ್ರು ಆಕಾಶದ ಕಡೆಗೆ ಹಾರಿದವರು, ಸೂರ್ಯನ ದಿಕ್ಕಿನತ್ತ ಸಾಗಿದವರು. ಯಾವಾಗ ಮೂರ್ಛೆಗೊಳಗಾಗುವ ಸ್ಥಿತಿಗೆ ಬಂದೆವೋ ಆವಾಗ ತಮ್ಮನಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ನನಗೆ ಗೊತ್ತಾಯ್ತು. ಭ್ರಾತಾ ಸಂತಪ್ಯಮಾನ ಮೇ ಭ್ರಾತ ಸಂತಪ್ಯಮಾನ, ತುಂಬಾ ಬಿಸಿಲಿನ ಬೇಗೆಗೆ ಬಳಲಿದ. ಆವಾಗ ಮಯ ಪಕ್ಷಾಭ್ಯಾಂ ಸಹ ರಕ್ಷಿತಃ, ನಾನು ಅವನ ಮೇಲ್ ಹಾರಿ ಸೂರ್ಯನ ಬೆಳಕು ಅವನ ಮೇಲೆ ಬೀಳದಂತೆ ನೆರಳಾಗಿ ನನ್ನ ಶರೀರವನ್ನು ಅಡ್ಡಕ್ಕಿಟ್ಟೆ. ತುಂಬಾ ಅಗಲವಾದ ಶರೀರ ಅಲ್ವಾ, ಅವನು ಮೂರ್ಛೆ ತಪ್ಪಿ ಕೆಳಗೆ ಹೀಗೆ ಬೀಳ್ಲಿಕ್ಕಾಗುವಾಗ ನಾನೇನ್ ಮಾಡಿದೆ ಅಂದ್ರೆ ನನ್ನ ರಕ್ಷಣೆಯನ್ನ, ನನ್ನ ನೆರಳಿನ ಆ ಅವಕಾಶವನ್ನ ಅವನಿಗೆ ಮಾಡಿಕೊಟ್ಟೆ.
ಹ್ಮ್
ಪಕ್ಷಾಭ್ಯಾಂ ಮಯಾ ರಕ್ಷಿತಃ, ಗರಿಗಳಿಂದಲೇ ನಾನು ಅವನನ್ನ ಅಡ್ಡ ಅಡ್ಡ ನೆರಳು ಬೀಳುವಂತೆ ಮಾಡಿ ರಕ್ಷಿಸಿದೆ. ಆದ್ರೆ ನಾನು ಎಷ್ಟು ಹೊತ್ತು ಅಂತ ರಕ್ಷಿಸ್ಲಿ? ಸ್ವಲ್ಪ ಹೊತ್ತು ಹಾಗೆ ನಾನು ಅಡ್ಡಕ್ಕೆ ನಿಂತು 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 ಅವನ ಕೆಳಗೆ ಬೀಳ್ತಾ ಇದ್ದಂತೆ ನನ್ನ ರೆಕ್ಕೆ ಸುಟ್ಟು ಹೋಗ್ಲಿಕ್ಕೆ ಶುರುವಾಯ್ತು. ಸುಟ್ಟೆ ಹೋಯ್ತು. ದಗ್ಧ ಪಕ್ಷೋ ಅಪತಂ ಪಶ್ಚಾತ್, ನನ್ನ ರೆಕ್ಕೆ ಸುಟ್ಟೋಗಿ ಕೆಳಕ್ಕೆ ಉದುರಿ ಬಿದ್ದೆ. ಅವನಲ್ಲಿ ಸ್ವಲ್ಪ ಹೊತ್ತಿಂದ ರಕ್ಷಣೆಯಾಗಿ ಎಲ್ಲೋ ಹೋದ. ಕ್ಷೀಣ ಪುಣ್ಯ ಇವಾಂಬುದ ಅಂಬರಾತ್ ಸ್ವರ್ಗದಿಂದ ಅಂತ ಅರ್ಥ.
ಹ್ಮ್ ಹ್ಮ್
ಸ್ವರ್ಗದಿಂದ ಕ್ಷೀಣ ಪುಣ್ಯನಾಗಿ ಹೇಗೆ ಕೆಳಕ್ಕೆ ಬೀಳ್ತಾನೋ ಹಾಗೆ ಬಿದ್ದೆ. ರೆಕ್ಕೆ ಇರುವ ತನಕ ನನಗೆ ಆರಾಮ ಇತ್ತು, ಅದು ಪುಣ್ಯ. ಆವಾಗ ರೆಕ್ಕೆ ಸುಟ್ಟೋಯ್ತು, ಹಾರ್ಲಿಕ್ಕೆ ಆಗ್ಲಿಲ್ಲ. ಹಾರ್ಲಿಕ್ ಬೇಕಾದ್ರೆ ರೆಕ್ಕೆ, ಅಲ್ಲಿ ಇರ್ಲಿಕ್ ಬೇಕಾದ ಪುಣ್ಯ. ಆ ಕ್ರೆಡಿಟ್ ಖಾಲಿ ಆದ ತಕ್ಷಣ ಹೇಗೆ ಕೆಳಕ್ಕೆ ತಳ್ಳುತ್ತಾರೋ ಹಾಗೆ ನಾನು ಕೂಡ ಅಂಬರಾತ್ ಕ್ಷೀಣ ಪುಣ್ಯ ಇವ, ಕ್ಷೀಣ ಪುಣ್ಯನಾದ ವ್ಯಕ್ತಿಯೊಬ್ಬನಂತೆ ಕೆಳಕ್ಕೆ ಜಾರಿ ಬಿದ್ದೆ.
ಹ್ಮ್.
ಭ್ರಾತಾ ಸಂತಪ್ಯಮಾನಃ ಎರಡು ಕೂಡ ಪುಲ್ಲಿಂಗ ಪ್ರಥಮ ಏಕ. ಸಂತಪ್ಯಮಾನಃ ಶಾನಚ್ ಪ್ರತ್ಯಯ ಅಂತ ಶಬ್ದ. ಭ್ರಾತಾ ಭ್ರಾತೃ ಋಕಾರಾಂತವಾದ ಶಬ್ದ. ಮೇ ಷಷ್ಠಿ ಏಕ. ಪಕ್ಷಾಭ್ಯಾಂ ರೆಕ್ಕೆಗಳಿಂದ. ಆ ತೃತೀಯ ವಿಭಕ್ತಿ ದ್ವಿವಚನ. ಪಕ್ಷ ಪಕ್ಷೇನ ಪಕ್ಷಾಭ್ಯಾಂ ಪಕ್ಷೈಃ. ರಕ್ಷಿತಃ ಪುಲ್ಲಿಂಗ ಪ್ರಥಮ ಏಕ ತತ್ ಪ್ರತ್ಯಯ ಅಂತ ಶಬ್ದ. ಮಯ ತೃತೀಯ ವಿಭಕ್ತಿ ಏಕವಚನ. ದಗ್ಧ ಪಕ್ಷಃ ದಗ್ಧೌ ಪಕ್ಷೌ ಯಸ್ಯ ಸಹ ದಗ್ಧ ಪಕ್ಷಃ ಪುಲ್ಲಿಂಗ ಪ್ರಥಮ ಏಕ. ಅಪತಂ ಅಪತತ್ ಅಪತತಾಂ ಅಪತನ್ ಅಪತಃ ಅಪತ ಅಪತತ ಅಪತತಂ ಅಪತತ ಅಪತಂ ಅಪತಾವ ಅಪತಾಮ. ಲಂಗ್ ಉತ್ತಮ ಏಕ ಅಪತಂ. ಪಶ್ಚಾತ್ ಅವ್ಯಯ. ಕ್ಷೀಣ ಪುಣ್ಯಃ ಪುಲ್ಲಿಂಗ ಪ್ರಥಮ ಏಕ. ಇವ ಅವ್ಯಯ. ಅಂಬರಾತ್ ಪಂಚಮಿ ಏಕ. ಅಪತಂ ಪತಲ್ ಗತೌ ಲುಂಗ್ ಉತ್ತಮ ಏಕ. ಹ್ಮ್ ಸಹನ ಅವ್ರು ಹೇಳಿ. ಸಪ್ತಮೇ ಸಪ್ತಮೇಹ್ನಿಗತ ಸಂಜ್ಞಾಂ.
ಸಪ್ತಮೇ ಗಿಗತ ಸಂಜ್ಞಾ ಸಪ್ತಮೇ ಗಿಗತ ಸಂಜ್ಞಾ.
ಕಥಂಚಿತ್ ದೇಶ ಕಾಲವಿತ್.
ಕಥಂಚಿತ್ ದೇಶಕಾಲವಿತ್ ಕಥಂಚಿತ್ ದೇಶಕಾಲವಿತ್.
ಕಾಲವಿತ್ ಅಪಕ್ಷೋ ಮರಣಾಕಾಂಕ್ಷಿ.
ಅಪಕ್ಷೋ ಮರಣಾಕಾಂಕ್ಷಿ ಅಪಕ್ಷೋ ಮರಣಾಕಾಂಕ್ಷಿ.
ವಿದ್ಧೋಹಂ ಮಹರ್ಷಿಣ.
ವಿದ್ದೋಹಂ ಮಹರ್ಷಿಣ ವಿದ್ದೋಹಂ ಮಹರ್ಷಿಣ.
ಏಳು ದಿವಸಗಳ ನಂತರ ನನಗೆ ಹೇಗೋ ಪ್ರಜ್ಞೆ ಬಂತು. ಆಮೇಲೆ ಎಲ್ಲಿ ಬಿದ್ದೆ, ಏನು ಟೈಮ್ ಈಗ, ಆಮೇಲೆ ಗೊತ್ತಾಯ್ತು. ಎದ್ದ ಮೇಲೆ ಸ್ವಲ್ಪ ಗೊತ್ತಾಯ್ತು. ಆ ಅಂದ್ರೆ ಅಷ್ಟು ದೀರ್ಘಕಾಲದ ಬಿಸಿಯ ಪೆಟ್ಟನ್ನ ನನಗೆ ಸಹಿಸಿಕೊಳ್ಳಿಕ್ಕೆ ಟೈಮ್ ಬೇಕಾಯ್ತು, ನನ್ನನ್ನು ತಡ್ಕೊಳ್ಳಿಕ್ಕೆ ನನಗೆ ಟೈಮ್ ಬೇಕು. ಅಪಕ್ಷೋ ಮರಣಾಕಾಂಕ್ಷಿ, ರೆಕ್ಕೆ ಆ ಸುಟ್ಟು ಹೋದದ್ರಿಂದ ಇನ್ನು ನನ್ಗೆ ಬದುಕಿ ಏನು ಮಾಡ್ಲಿಕ್ಕೆ ಆಗಲ್ಲ, ಅದ್ರಿಂದಾಗಿ ಸುಮ್ನೆ ಹೊರೆಯಾಗಿ ಇನ್ನೊಬ್ಬರಿಗೆ ಬದುಕುದ್ರ ಬದಲು ನಾನು ಪ್ರಾಣ ಬಿಡ್ತೇನೆ ಅಂತ ಮರಣಾಕಾಂಕ್ಷಿ ನಾನು ಹೋಗಿ ಗುರುಗಳ ಹತ್ರ ಕೇಳಿದೆ. ಗುರುಗಳ ಹತ್ರ ಹೋಗಿ ಪರ್ಮಿಷನ್ ಕೊಡಿ, ನಾನು ಸಾಯ್ಬೇಕು ಅಂತ ಕೇಳಿದೆ. ನಿಷಿದ್ಧೋಹಂ ಮಹರ್ಷಿ, ಅವ್ರು ಬೇಡ ಅಂದ್ರು. ನಿಶಾಕರ ಅಂತ ಒಬ್ರು ಋಷಿಗಳಿದ್ರು, ನಿಶಾಕರ ಚಂದ್ರ,
ವಿಶಾಖ ವಿಶಾಖ.
ಹ್ಮ್ ಆ ಹೆಸರಿನ ಋಷಿಗಳಿಗೆ ಸಂಪಾತಿ ಮತ್ತು ಜಟಾಯು ಇಬ್ರು ಸೇವೆ ಮಾಡ್ತಿದ್ರು. ಸೇವೆ ಮಾಡ್ತಾ ಇದ್ದವರು ಅವರಿಗೆ ನಿತ್ಯದ ಹೂ ಹಣ್ಣು ಇತ್ಯಾದಿ ತಂದು ಕೊಡುದು, ಏನಾದ್ರೂ ಬೇಕು ಅಂದ್ರೆ ಅವರು ಹೆಲ್ಪ್ ಮಾಡ್ತಿದ್ರು. ಅದ್ನಾಗಿ ಗುರುಗಳ ಸೇವೆಯ ಮೂಲಕ ಅವರು ತುಂಬಾ ಆ ಗುರುತಿಸಿಕೊಂಡವರು. ಏನಾಯ್ತು, ಈ ಪ್ರಸಂಗ ನಡೆದಾಗ ನಾನು ನಿಮ್ಗೆ ಏನು ಸೇವೆ ಮಾಡ್ಲಿಕ್ಕೆ ಆಗಲ್ಲ, ನನಗೆ ಸಾಯ್ಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ಹೋಗಿ ಕೇಳ್ತಾನೆ. ಆಗ ಅವ್ರು ಹೇಳ್ತಾರೆ, ಇಲ್ಲ ನಿನಗೆ ಮುಂದೆ ಒಂದು ದೊಡ್ಡ ಕೆಲಸ ಇದೆ, ಅದನ್ನ ಮುಂದೆ ಹೇಳ್ತಾನೆ. ಮಹರ್ಷಿಣ ನಿಷಿದ್ಧ ಅಹಂ, ಮಹರ್ಷಿ ನನ್ನ ಸಾಯ್ಬೇಡ, ಬದುಕ್ಬೇಕು, ಈ ಪ್ರಾರಬ್ಧವನ್ನು ಅನುಭವಿಸಿಯೇ ಹೋಗ್ಬೇಕು. ಹಾಗೆ ಸುಮ್ ಸುಮ್ನೆ ನೀನ್ ಈಗ ತಪ್ಪಿಸಿಕೊಳ್ಳಿಕ್ ಹೋದ್ರೆ ನಾಳೆ ಇನ್ನೊಂದ್ ಸರ್ತಿ ಇನ್ನೊಂದ್ ತರದ್ದು ಇದಕ್ಕಿಂತ ದೊಡ್ಡ ಪ್ರಾಬ್ಲಮ್ ಬರುತ್ತೆ. ಯಾವತ್ತು ಒಂದರಿಂದ ತಪ್ಪಿಸ್ಕೊಂಡಿಂದ ಅದರ ಅರ್ಥ ಸಮಸ್ಯೆಯಿಂದ ತಪ್ಪಿಸಿಕೊಂಡದ್ದಲ್ಲ, ಸಮಸ್ಯೆಯನ್ನು ಪೋಸ್ಟ್ಪೋನ್ ಮಾಡಿದ್ದಷ್ಟೇ. ಅದು ಚಕ್ರ ಬಡ್ಡಿ ಬಡ್ಡಿ ಎಲ್ಲ ಸೇರಿ ಡಬಲ್ ಆಗುತ್ತೆ. ಹೇಗೆ ದುಡ್ಡು ನಾವು ಈಗ ತೆಗಿಲಿಲ್ಲ, ಇನ್ನೊಂದು ವರ್ಷ ಬಿಟ್ಟು ತೆಗೆದ್ರೆ ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತೋ ಹಾಗೆ ಪಾಪವೂ ಕೂಡ ಖರ್ಚಾಗ್ಲಿಕ್ಕಿರುವ ಪರಿಸ್ಥಿತಿಯನ್ನ ನಾವು ತಪ್ಪಿಸಿದ್ವಿ ಅಂತಂದ್ರೆ ಆ ಪಾಪದ ಲೇಪವನ್ನ ಆಗದಂತೆ ಏನಾದ್ರೂ ಒಂದು ಪ್ರಯೋಗವನ್ನು ನಡೆಸಿದೆವು ಅಂತಂದ್ರೆ ಆಗದ ಅಂಟುದಿಲ್ಲ, ಸಾಲು ದೊಡ್ಡದಾಗುತ್ತೆ, ಮುಂದೆ ಸೇರ್ಕೊಳ್ಳುತ್ತೆ. ಮುಂದೆ ಯಾಕೆಂದ್ರೆ ಮಾಡಿದ್ದುಣ್ಣೋ ಮಹಾರಾಯ, ಇವತ್ತಲ್ಲದ್ರೆ ನಾಳೆ
ಹ್ಮ್.
ಮಾಡಿದ್ದುಣ್ಲೇಬೇಕು, ಅದು ಯಾರೂ ತಪ್ಪಿಸ್ಲಿಕ್ಕಾಗಲ್ಲ. ಏನು ಅಂದ್ರೆ ದೊಡ್ಡ ಏಟು ಬೀಳುದನ್ನ ಸ್ವಲ್ಪ ಅದರ ಪರಿಣಾಮದ ಅನುಭವವನ್ನ ಚಿಕ್ಕದು ಮಾಡ್ಬೋದು, ಬಿಟ್ರೆ ನಾವು ಮಾಡಿದ ತಪ್ಪಿನ ಅನುಭವದ ಕಾರ್ಯವನ್ನ ತಪ್ಪಿಸ್ಲಿಕ್ಕೆ ಸಾಧ್ಯವೇ ಇಲ್ಲ, ಅದು ಅನಿವಾರ್ಯ. ಅದರಿಂದಾಗಿ ಮತ್ತೆ ತಪ್ಪಿಸಿಕೊಳ್ತೀವಲ್ಲ, ಎಷ್ಟೋ ಸಲ ಏನೇನೋ ಪ್ರಯೋಗಗಳನ್ನು ಮಾಡಿದ್ರೆ ಅದು ತಪ್ಪಿಸ್ಕೊಳ್ಳುವುದಲ್ಲ, ಪೋಸ್ಟ್ಪೋನ್ ಮಾಡೋದು ಅಂತ ಅರ್ಥ ಅಷ್ಟೆ. ಸಪ್ತಮಿ ಅಹ್ನಿ ಎರಡೂ ಕೂಡ ಸಪ್ತಮಿ ಏಕ, ಅಹ್ನಿ ಅಹನಿ ಅಂತ ಎರಡು ರೂಪ ಆಗುತ್ತೆ.
ಸಪ್ತಮಿ.
ಅಹನ್ ಶಬ್ದ. ಗತಃ ಪುಲ್ಲಿಂಗ ಪ್ರಥಮ ಏಕ, ಸಂಜ್ಞಾಂ ದ್ವಿತೀಯ ಏಕ, ಕಥಂಚಿತ್ ಅವ್ಯಯ, ದೇಶಕಾಲವಿತ್ ದೇಶಂ ಕಾಲಂ ವೇತ್ತಿ ಇತಿ ದೇಶಕಾಲವಿತ್ ಪುಲ್ಲಿಂಗ ಪ್ರಥಮ ಏಕ, ಅಪಕ್ಷಃ ಯಸ್ಯ ವಿದ್ ಯಸ್ಯ ನ ವಿದ್ಯತೆ ಪಕ್ಷೌ ಸಹ ಸಪಕ್ ಅಪಕ್ಷಃ, ಮರಣ ಮರಣಸ್ಯ ಆಕಾಂಕ್ಷಾ ಯಸ್ಯ ವರ್ತತೆ ಸ ಮರಣಾಕಾಂಕ್ಷಿ, ಮರಣಸ್ಯ ಆಕಾಂಕ್ಷಾ ಅಸ್ಯ ಅಸ್ತಿ, ನಕಾರಾಂತ ಪುಲ್ಲಿಂಗ ಪ್ರಥಮ ಏಕ, ನಿಷಿದ್ಧಃ ಪುಲ್ಲಿಂಗ ಪ್ರಥಮ ಏಕ, ನಿಷಿದ್ಧಃ ಅಹಂ ನಿಷಿದ್ಧೋಹಂ
ಪೂರ್ವ.
ಪೂರ್ವರೂಪಂ.
ಮಹರ್ಷಿಣ ತೃತೀಯ ವಿಭಕ್ತಿ ಏಕವಚನ.
ಏಕವಚನ.
ಮುಂದೋಗಿ ಅಂತಾರೆ. ದೀಪ ಅವರು ಹೇಳಿ. ಭವಿಷ್ಯತಿ ತ್ವಯಾ ಕೃತ್ಯಂ
ಭವಿಷ್ಯತಿ
ಭವಿಷ್ಯತಿ ತ್ವಯಾ ಕೃತ್ಯಂ ಭವಿಷ್ಯತಿ ತ್ವಯಾ ಕೃತ್ಯಂ.
ಕಾರ್ಯಂ ಚಿಕೀರ್ಷತಾಂ
ರಾಮಕಾರ್ಯಂ ಶಕ್ತಾಂ ರಾಮಕಾರ್ಯಂ
ರಾಮ ಪ್ರಸಾದಾತ್ ಪಕ್ಷಿ ಸ್ಯಾಹ
ರಾಮಪ್ರಸಾದಾತ್ ಭಕ್ಷಿ ರಾಮಪ್ರಸಾದಾತ್ ಭಕ್ಷಿ.
ದೇಹೋ ನ ತ್ಯಜ್ಯತಾಮಿತಿ.
ದೇಹೋ ನ ತ್ಯಜಾತ್ ದೇಹೋ ನ ತ್ಯಜಾತ್.
ತ್ವಯಾ ಭವಿಷ್ಯತಿ ರಾಮಕಾರ್ಯಂ ಕೃತ್ಯಂ ಚಿಕೀರ್ಷತಾಂ. ಆ ಆ ಹೀಗೆ ತ್ವಯಾ ರಾಮಕಾರ್ಯ ಕೃತ್ ರಾಮಕಾರ್ಯಂ ಕೃತ್ಯಂ ಚಿಕೀರ್ಷ ಚಿಕೀರ್ಷತಾಂ. ಹ್ಮ್ ಆ ಸರಿ ಸರಿ. ರಾಮಕಾರ್ಯಂ ಚಿಕೀರ್ಷತಾಂ ತ್ವಯಾ ಕೃತ್ಯಂ ಭವಿಷ್ಯತಿ.
ಹ್ಮ್
ನಾನು ಭವಿಷ್ಯತಿ ಸಪ್ತಮಿ ವಿಭಕ್ತಿ ಅಂತ ತಲೆಗೆ ಹಾಕೊಂಡು ಹೋಗ್ತಾ ಇದ್ದೇನೆ.
ಹ್ಮ್
ಭವಿಷ್ಯತಿ, ಭವಿಷ್ಯನ್, ಭವಿಷ್ಯಂತೌ, ಭವಿಷ್ಯಂತ. ನನ್ನ ಲಿಟ್ಟು ಪ್ರಯೋಗದ ರೀತಿಯಲ್ಲಿ ಬರುವುದಿಲ್ಲ, ಕೆಲವೊಂದ್ಸಲ ಪ್ರಯೋಗ ಇರುತ್ತೆ ಅಂತ ಅನ್ಕೊಂಡು ನಾನು ನೋಡಿದೆ. ರಾಮಕಾರ್ಯಂ ಚಿಕೀರ್ಷತಾಂ ತ್ವಯಾ ಕೃತ್ಯಂ ಭವಿಷ್ಯತಿ. ರಾಮನ ಕೆಲಸಕ್ಕಾಗಿ ಬದುಕನ್ನು ಮೀಸಲಿಟ್ಟವರಿಗಾಗಿ ನೀನು ಪ್ರಧಾನವಾದ ಒಂದು ಕೃತ್ಯವನ್ನ ನಡೆಸಿಕೊಡ್ಲಿಕ್ಕಿದೆ, ನೀನು ನಡೆಸಿಕೊಡ್ತಿ, ಮುಂದಾಗುತ್ತೆ ಈ ಕೆಲಸ. ಅಷ್ಟೇ ಅಲ್ಲ, ನಿನಗೀಗೇನು ರೆಕ್ಕೆ ಹೋಗಿದೆ ಅದು ರಾಮನ ಕಥೆಯ ಪ್ರಸಾದದಿಂದ, ರಾಮನ ಕಥೆಯ ಕೇಳುವ ಅನುಗ್ರಹದಿಂದ ಪುನಃ ಪಕ್ಷಿ ಸ್ಯಾಹ, ನೀನು ವಾಪಸ್ಸು ಮೊದಲಿಂದ ಪಕ್ಷ ಉಳ್ಳವನಾಗ್ತಿ, ಈಗ ಪಕ್ಷಿನೇ.
ಹ್ಮ್
ಆದ್ರೆ ಅವಿಹಗಸ್ಯಾಹ ಅಂತ ಹೇಳ್ಬೋದಿತ್ತಲ್ಲ, ಪಕ್ಷಿ ಸ್ಯಾಹ ಅಂತ ಹೇಳಿದ್ರ ಅರ್ಥ ಪಕ್ಷ ಹೋಗಿದೆ ಅಷ್ಟೇ, ಆದ್ರಿಂದ ಅದಿಲ್ಲದೆ ಈಗ ಪಕ್ಷಿ ಅಲ್ಲ.
ಹಾ ಹಾ ಹ್ಮ್ ಹ್ಮ್
ಹಕ್ಕಿ ಅಂತ ಅನ್ನೋದು ನಾವು ಅರ್ಥದಿಂದ ಹೇಳ್ಬೋದು ಅಷ್ಟೇ ಬಿಟ್ರೆ ಗುಣದಿಂದ ಹೇಳಲಿಕ್ಕಾಗುದಿಲ್ಲ. ಗುಣದಿಂದ ನೀನು ಪಕ್ಷಿ ಆಗ್ತಿ, ಪಕ್ಷ ಉಳ್ಳವಳ ಉಳ್ಳವನಾಗ್ತಿ. ನ ದೇಹ ನ ತ್ಯಜ್ಯತ, ಆದ್ರಿಂದ ನೀನ್ ದೇಹ ತ್ಯಾಗ ಮಾಡಬೇಡ ಅಂತ ಹೇಳಿದ್ದು ಹೊರತು ನೀನು ಕಷ್ಟ ಅನುಭವಿಸು. ಕೆಲವೊಮ್ಮೆ ನಮ್ಗೆ ಅರ್ಥ ಆಗಲ್ಲ, ದೊಡ್ಡವ್ರು ಏನೋ ಹೇಳಿದ್ರೆ ನಾವು ಯಾಕೋ ಹಿಂಸೆ ಕೊಡ್ತಾರೆ ಇವರು, ಸಾಯ್ಲಿಕ್ಕೂ ಬಿಡಲ್ಲ ಅಂತ ಕೋಪ ಬರುತ್ತೆ.
ಕೆಲವು ಸರ್ತಿ ಅವ್ರು ನಿಜವಾಗ್ಲೂ ಅವ್ರು ಗೊತ್ತಿಲ್ಲದೆ ಏನೋ ಹೇಳಿ ತೊಂದರೆ ಆಗಿರ್ಬೋದು. ಆದ್ರೆ ನಾವು ಗುರುಭಕ್ತಿ ಅನ್ನೋದು ಪ್ರಾಮಾಣಿಕವಾದ್ರೆ ಅವ್ರೇನಾದ್ರೂ ಅಕಸ್ಮಾತ್ ಗೊತ್ತಿಲ್ಲದೆ ತಪ್ಪು ಹೇಳಿದ್ರು ಕೂಡ ಇವನ ಗುರುಭಕ್ತಿಯ ಪ್ರಭಾವದಿಂದ ಅದು ಅವನಿಗೆ ಬೇಕಾದ ಕಾರ್ಯವೇ ಆಗುತ್ತೆ.
ಹ್ಮ್ ಹ್ಮ್
ಒಂದು ವೇಳೆ ಅವನಿಗೆ ತಿಳಿಯದೆ ಏನೋ ಒಂದು ಎಡವಟ್ಟು ಮಾತಾಡಿದ್ರು ಕೂಡ ಇವನಲ್ಲಿರುವ ಶ್ರದ್ಧೆ ಇದೆಯಲ್ಲ, ಗುರುಗಳಲ್ಲಿರುವ ಭಕ್ತಿ, ಅವನು ಪೆದ್ದ ಇರ್ಬೋದು, ಅವನನ್ನು ನಾನು ಎಲ್ ನಾನು ಎಲ್ಲಾ ತರ ತಪ್ಪಿ ಮಾಡೋರನ್ನು ಸಮರ್ಥಿಸ್ಬೇಕು ಅಂತ ಹೇಳಿದ್ದಲ್ಲ. ಇವನಲ್ಲಿ ಪ್ರಾಮಾಣಿಕವಾದ ಗುರುಭಕ್ತಿ ಆಗಿದ್ರೆ ಎಲ್ಲೋ ಒಂದೆರಡು ತಪ್ಪಾದಾಗ್ಲೂ ಅದನ್ನ ತಲೆಗೆ ತಗೊಳ್ಳದೆ ಕೇವಲ ನನಗೆ ಸಿಕ್ಕಿದ ವಿದ್ಯೆಗಾಗಿ ಅವರಲ್ಲಿ ನಾನು ಗುರುತ್ವವನ್ನ ಭಾವಿಸ್ತೇನೆ ಅಂತ ಭಗವಂತನ ಕಾರು ಕಾರುಣ್ಯ ಅಂತ ಯೋಚನೆ ಮಾಡಿದನ್ನ ಮುಂದುವರೆದ್ರೆ ಅದು ಗುರು ಅನುಗ್ರಹ ಆಗಿಯೇ ಆಗುತ್ತೆ.
ಹ್ಮ್
ಅದು ಯಾವ ರೀತಿ ಅಂತ ನಮ್ಗೆ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಗೆ ಬೇಕಾದ್ ಸಿಗ್ತಾ ಇಲ್ಲ ಅಂದಾಗ ಬಿಟ್ಟು ಹೋಗಿ ಅಂತ ಹೇಳಿದ್ದಾರೆ.
ಹ್ಮ್
ಆ ಗುರುಗಳನ್ನು ಬಿಟ್ಟು ಮುಂದೆ ಹೋಗ್ಬೋದು. ಫಸ್ಟ್ ಆಪ್ಷನ್ ಹೇಳಿ ಹೋಗ್ಬೇಕು, ಕೇಳಿ ಹೋಗ್ಬೇಕು ಫಸ್ಟ್ ಆಪ್ಷನ್. ಅವ್ರು ಕೇಳಿದ್ ಹೇಳಿದ್ ಕೇಳಿಲ್ಲ ಅಂದ್ರೆ ಹೇಳಿ ಹೋಗ್ಬೇಕು.
ಹ್ಮ್
ಆಮೇಲೂ ಬಿಡುವುದಿಲ್ಲ ಅಂತಂದಾಗ ಬಿಟ್ಟು ಹೋಗ್ಬೇಕು, ಹೇಳದೆ ಕೇಳದೆ ಹೇಳದೆ ಕೇಳದೆ ಹೋಗ್ಬೇಕು.
ಹೇಳಲಿಕ್ಕೆ ಅದೇ ಹೇಳಲಿಕ್ಕೆ
ಕೇಳಿ ಹೋಗ್ಬೇಕು, ಹೇಳಿ ಹೋಗ್ಬೇಕು, ಹೇಳದೆ ಕೇಳದೆ ಹೋಗ್ಬೇಕು. ಮೂರು ಆಪ್ಷನ್ ಇದೆ. ಮೂರನೇದು ಅನಿವಾರ್ಯ, ಕೊನೆಗೆ ಅದು ಪರಿಸ್ಥಿತಿ ಬಂದ್ರೆ ಮಾತ್ರ. ಆದ್ರೆ ಉಳಿದಂತೆ ಯಾವುದೋ ಒಂದು ಸಣ್ಣ ಲೋಪದೋಷದಿಂದ ನಮಗೆ ಅದು ಇಷ್ಟ ಆಗ್ಲಿಲ್ಲ, ಅಹಿತವಾಯಿತು ಅಂತ ಇದ್ರೂ ನಾವಲ್ಲಿ ಆ ಪ್ರಾಮಾಣಿಕವಾದ ಭಕ್ತಿ ತೋರಿದ್ದಾದ್ರೆ ಅವನು ಅಕಸ್ಮಾತ್ ಎಡವಟ್ಟನೇ ಆಗಿದ್ರು ಕೂಡ ಅವನಿಗೆ ಫಲಿಸತ್ತೆ. ಅವರಿಗೆ ಸರಿ ಅಂತ ಹೇಳಿದ್ದಲ್ಲ, ಅವ್ರು ಮಾಡಿದ ತಪ್ಪಿಗೆ ಶಿಕ್ಷೆ ಇದ್ದೇ ಇರ್ತದೆ. ಅವ್ರು ಅಕಸ್ಮಾತ್ ಇಂಟೆನ್ಷನಲಿ ಶಿಷ್ಯನೇನಾದ್ರೂ ದಾರಿ ತಪ್ಪಿಸ್ಬೇಕು ಅಂತ ಮಾಡಿದ್ರೆ ಅವ್ರಿಗೆ ಆ ಶಿಕ್ಷೆ ಇದೆ. ಆದ್ರೆ ಶಿಷ್ಯ ಆ ಭಕ್ತಿ ಪ್ರಾಮಾಣಿಕವಾದ್ರೆ ಅವನು ಆ ಶಿಕ್ಷೆಯಿಂದ ಬಾಧಿತನಾಗುವುದಿಲ್ಲ. ಅವನಿಗೆ ಅದನ್ನ ತಪ್ಪಿಸಿಕೊಳ್ಳಿಕ್ಕೆ ಅವನ ಪ್ರಾಮಾಣಿಕತೆ ಅವನನ್ನು ಉಳಿಸುತ್ತೆ. ಆದ್ರಿಂದ ತಪ್ಪಿನ ಇದು ಯಾವತ್ತೋ ಅಪರೂಪಕ್ಕೆ ಎಲ್ಲರಲ್ಲಿ ಹೀಗೆ ಅನುಸಂಧಾನ ಮಾಡ್ಬೇಕು ಅಂತ ಹೇಳಿದ್ದಲ್ಲ. ನಮ್ಗೆ ಬೇರೆಲ್ಲ ಏನೋ ಒಳ್ಳೇದಾಗಿದೆ, ಇಂಥ ಕೆಲವು ಯಾವುದೋ ಒಂದು ಮುಖ್ಯ ವಿಷಯದಲ್ಲಿ ನಮ್ಗೆ ಅವರ ನಿರ್ಧಾರದಿಂದ ನಮ್ಗೆ ತುಂಬಾ ತೊಂದರೆ ಆಯ್ತು ಅನ್ನುವ ಪರಿಸ್ಥಿತಿ ಬಂದಾಗ ಅದನ್ನ ವಿದ್ವೇಷಕ್ಕೆ ಕೊಂಡು ಹೋಗದೆ ಆಗ್ಲಿ ಅದು ಆಗತ್ತೆ ಒಂದೊಂದ್ಸಲ ಅಂತ ಯೋಚನೆ ಮಾಡಿ ಅದರಿಂದ ದೂರಕ್ಕೆ ನಿಂತ್ರೆ ದೇಹೋನ ತ್ಯಜ್ಯತಾಂ, ನೀನು ನನ್ನ ಮಾತು ನಡೆಸಿದ್ರೆ ನಿನಗೆ ನಿಜವಾಗ್ಲೂ ರಾಮನ ಪ್ರಸಾದದಿಂದ ಪಕ್ಷ ಬರುತ್ತೆ, ನೀನ್ ಪಕ್ಷಿ ಆಗ್ತಿ ಅಂತ ಹೀಗೆ ಹೇಳ್ತಾನೆ. ಭವಿಷ್ಯತಿ ಲೃಟ್ ಉತ್ತಮ ಲೃಟ್ ಪ್ರಥಮ ಏಕ ಭವಿಷ್ಯತಿ ಭವಿಷ್ಯತಃ ಭವಿಷ್ಯಂತಿ ತ್ವಯಾ ತೃತೀಯ ಏಕ ಕಥಂ ಆ ಕೃತ್ಯಂ ಆ
Tatvam.
ಆ ಕಾರ್ಯವು ಪ್ರಥಮ ವಿಭಕ್ತಿ ಏಕವಚನ. ರಾಮಸ್ಯ ಕಾರ್ಯಂ ರಾಮ ಕಾರ್ಯಂ ಪ್ರಥಮ ಏಕವಚನ. ಚಿಕೀರ್ಷತಾಂ ಷಷ್ಠಿ ಬಹು ಚಿಕೀರ್ಷನ್ ಚಿಕೀರ್ಷಂತೌ ಚಿಕೀರ್ಷಂತಃ ಚಿಕೀರ್ಷತಾಂ. ರಾಮ ಪ್ರಸಾದಾತ್ ಪಂಚಮಿ ಏಕ, ರಾಮಸ್ಯ ಪ್ರಸಾದಃ ರಾಮಪ್ರಸಾದಃ.
ಏಕ.
ಪಕ್ಷಿ ಪುಲ್ಲಿಂಗ ಪ್ರಥಮ ಏಕ, ಸ್ಯಾತ್ ಸ್ಯಾತಾಂ ಸ್ಯುಃ ಸ್ಯಾಹ ಸ್ಯಾತಂ ಸ್ಯಾತ್ ಸ್ಯಾಂ ಸ್ಯಾವ ಸ್ಯಾಮ ಮಧ್ಯಮ ಏಕ.
ಮಧ್ಯಮ ಏಕ.
ದೇಹಃ ಪುಲ್ಲಿಂಗ ಪ್ರಥಮ ಏಕ, ನ ಅವ್ಯಯ ತ್ಯಜ್ಯತಾಂ ಲೋಟ್ ಪ್ರಥಮ ಏಕ, ತ್ಯಜ್ಯತಾಂ ತ್ಯಜ್ಯೇತಾಂ ತ್ಯಜ್ಯಂತಾಂ ಇತಿ ಅವ್ಯಯ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.